ಸ್ನೇಹಿತರೆ, ದುರ್ಗಾದೇವಿ ಕೈಯಿಂದ ವಧಿಸಲ್ಪಟ್ಟ ಮಹಿಷಾಸುರನ ಜನನ ಹಾಗೂ ದುರ್ಗಾದೇವಿ ಜನನ, ಹಾಗೆಯೇ ದುರ್ಗಾದೇವಿಗೆ ಸಕಲ ದೇವತೆಗಳು ಶಕ್ತಿ ಕೊಟ್ಟಂತಹ ಕಥೆಯನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಮಹಿಷಾಸುರನ ಜನನ ಹೇಗಾಯಿತು ತಿಳಿಯೋಣ ಬನ್ನಿ. ಪೂರ್ವದಲ್ಲಿ ಧನು ಎಂಬ ಒಬ್ಬ ರಾಕ್ಷಸನಿದ್ದ. ಅವನಿಗೆ ರಂಭ ಮತ್ತು ಕರಂಬ ಎಂಬ ಇಬ್ಬರು ಪುತ್ರರಿದ್ದರು. ಅವರು ಬೆಳೆದು ಯುವಕರಾದ ನಂತರ ವಿವಾಹವಾಗುತ್ತಾರೆ. ಆದರೆ ಇಬ್ಬರಿಗೂ ಮಕ್ಕಳಿರಲಿಲ್ಲ. ಮಕ್ಕಳಿಗಾಗಿ ಎಲ್ಲ ರೀತಿ ಪ್ರಯತ್ನ ಮಾಡಿ ಕೊನೆಗೆ ಏನು ಉಪಯೋಗವಾಗದ ಕಾರಣ ತೀವ್ರವಾದ ತಪಸ್ಸನ್ನು ಮಾಡುತ್ತಾರೆ. ಧನು, ರಂಭ ಮತ್ತು ಕರಂಬರೇ ಮಹಾನ್ ಶಕ್ತಿವಂತರು, ಕ್ರೂರಿಗಳು. ಅವರಿಗೆ ಸಂತಾನ ಆದರೆ ಇನ್ನೆಂತಹ ಕ್ರೂರಿಗಳಾಗಬಹುದು? ಅವರೆಲ್ಲ ಒಟ್ಟು ಕೂಡಿದರೆ ಇನ್ನು ಇಡೀ ಲೋಕವೇ ಸರ್ವನಾಶವಾಗುತ್ತದೆ ಎಂದು ಎದರಿದ ಇಂದ್ರ ರಂಭ ಹಾಗೂ ಕರಂಬರ ತಪಸ್ಸನ್ನು ಹಾಳು ಮಾಡಲು ಪ್ರಯತ್ನಿಸಿದ. ಕರಂಬ ನೀರಿನಲ್ಲಿ ಒಂಟಿ ಕಾಲಿನ ಮೇಲೆ ನಿಂತು ವರ್ಷಾನುಗಟ್ಟಲೆ ತಪಸ್ಸು ಮಾಡುತ್ತಿದ್ದ. ಇನ್ನು ರಂಭ ಉರಿಯುವ ಬೆಂಕಿಯಲ್ಲಿ ನಿಂತು ತಪಸ್ಸು ಮಾಡುತ್ತಿದ್ದ. ಇಂದ್ರ ಮೊದಲಿಗೆ ಮೊಸಳೆಯ ರೂಪ ತಾಳಿ ನೀರಿನಲ್ಲಿ ತಪಸ್ಸು ಮಾಡುತ್ತಿದ್ದ ಕರಂಬನ ಕಾಲನ್ನು ಹಿಡಿದು ಹಿಂಸಿಸಲು ಪ್ರಯತ್ನಿಸಿದ. ಕರಂಬ ಆ ಮೊಸಳೆಯಿಂದ ತಪ್ಪಿಸಿಕೊಳ್ಳಲು ಬಹಳ ಪ್ರಯತ್ನಿಸುತ್ತಾನೆ. ಆದರೆ ಅದೇನು ಸಾಮಾನ್ಯ ಮೊಸಳೆಯೇ? ಮೊಸಳೆ ರೂಪದಲ್ಲಿದ್ದ ದೇವೇಂದ್ರನಲ್ಲವೇ? ಹಾಗಾಗಿ ಕರಂಬನ ಪ್ರಯತ್ನವೆಲ್ಲ ವಿಫಲಗೊಂಡು ಕೊನೆಗೆ ಮೊಸಳೆ ರೂಪದಲ್ಲಿದ್ದ ಇಂದ್ರನಿಗೆ ಆಹಾರವಾಗುತ್ತಾನೆ. ಇನ್ನು ತನ್ನ ಸಹೋದರನಾದ ಕರಂಬ ಇಂದ್ರನ ಮೋಸಕ್ಕೆ ಬಲಿಯಾದ ಎಂದು ತೀವ್ರವಾಗಿ ಕೋಪ ಮಾಡಿಕೊಂಡ ರಂಭ ಏನು ಮಾಡಲಾಗದೆ ಮನಸ್ಸು ಒಡೆದಂತಾಗಿ ತನ್ನ ಸಹೋದರನಿಲ್ಲದೆ ನಾನು ಬದುಕಲು ಸಾಧ್ಯವಿಲ್ಲ ಎಂದು ತೀರ್ಮಾನ ಮಾಡಿ ಅವನ ತಪಸ್ಸನ್ನು ಅಲ್ಲಿಗೆ ನಿಲ್ಲಿಸಿ ಆತ್ಮಹತ್ಯೆ ಮಾಡಿಕೊಳ್ಳಲು ಹೋಗುತ್ತಾನೆ. ಆದರೆ ಅದುವರೆಗೆ ರಂಭ ಮಾಡಿದ ಗಾಢವಾದ ತಪಸ್ಸಿಗೆ ಮೆಚ್ಚಿ ಅಗ್ನಿದೇವರು, ರಂಭ, ಎಂಥ ಸಂದರ್ಭ ಎದುರಾದರೂ ಕೂಡ ದೇವರು ಕೊಟ್ಟಂತಹ ಈ ಪ್ರಾಣವನ್ನು ನೀನು ತೆಗೆದುಕೊಳ್ಳುವುದು ಮಹಾಪಾಪ. ಯಾವುದೇ ಜೀವಿ ಭೂಮಿಯಲ್ಲಿ ಜೀವಿಸುವುದು ಅವರ ಪೂರ್ವಜನ್ಮದ ಕರ್ಮವನ್ನು ಅನುಭವಿಸುವುದಕ್ಕಾಗಿ. ಆ ರೀತಿ ನಿಮ್ಮ ಕರ್ಮ ಫಲಿತಾಂಶವನ್ನು ಅನುಭವಿಸದೆ ಆತ್ಮಹತ್ಯೆ ಮಾಡಿಕೊಂಡರೆ ಆ ಪಾಪ ಜನ್ಮ ಜನ್ಮಗಳಲ್ಲಿಯೂ ನಿನ್ನ ಹಿಂಬಾಲಿಸುತ್ತದೆ. ಅದನ್ನು ನೀನು ಅನುಭವಿಸಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ನನ್ನ ಮಾತು ಕೇಳು, ನಿನ್ನ ಆತ್ಮಹತ್ಯೆ ಪ್ರಯತ್ನ ಇಲ್ಲಿಗೆ ನಿಲ್ಲಿಸು. ನೀನು ನನ್ನ ಮಾತು ಕೇಳಿದರೆ ನಾನು ನಿನಗೆ ಒಂದು ವರ ನೀಡುವೆ ಎಂದು ಹೇಳುತ್ತಾರೆ. ಹಾಗಾಗಿ ರಂಭ ತನ್ನ ಆತ್ಮಹತ್ಯೆ ಪ್ರಯತ್ನ ನಿಲ್ಲಿಸಿ ತನಗೆ ಮೂರು ಲೋಕಗಳು ಜಯಿಸುವಂತಹ, ದೇವತೆಗಳು ಹಾಗೂ ಅಸುರರಿಂದಲೂ ಮರಣವಿಲ್ಲದಂತಹ ಒಬ್ಬ ಮಗ ಬೇಕು ಎಂದು ವರ ಕೇಳುತ್ತಾನೆ. ಆಗ ಅಗ್ನಿದೇವರು, ನಿನ್ನ ಮನಸ್ಸು ಗೆದ್ದಂತಹ ಒಬ್ಬ ಸ್ತ್ರೀ ನಿನಗೆ ಮನಸ್ಸು ಕೊಟ್ಟು ನಿನ್ನಿಂದ ಸಂತಾನ ಪಡೆದರೆ ನೀನು ಬಯಸಿದ ಪುತ್ರ ನಿನಗೆ ದೊರೆಯುತ್ತಾನೆ ಎಂದು ವರ ನೀಡಿದ ಅಗ್ನಿದೇವರು.
ಇನ್ನು ರಂಭ ತನ್ನ ಮನಸ್ಸು ಗೆಲ್ಲುವ ಹುಡುಗಿಯನ್ನು ಹುಡುಕುತ್ತಾ ಮಲಯಾಕ್ಷ ಎಂಬ ಜಾಗಕ್ಕೆ ಪ್ರಯಾಣ ಬೆಳೆಸಿದಾಗ ಅವನಿಗೆ ಆನೆಗಳು, ಕುದುರೆಗಳು, ಮಹಿಷಿಗಳು ಅಂದರೆ ಎಮ್ಮೆಗಳು, ಹಸುಗಳು, ಎತ್ತುಗಳು, ಮೇಕೆ ಕುರಿಗಳು ಕಾಣಿಸುತ್ತದೆ. ರಂಭನಿಗೆ ಅಲ್ಲೊಂದು ಹೆಣ್ಣು ಮಹಿಷ ಅಂದರೆ ಎಮ್ಮೆ ಬಹಳ ಆಕರ್ಷಿಸುತ್ತದೆ. ಅದನ್ನೇ ಪ್ರೀತಿಸುತ್ತಾನೆ. ಹಾಗೆ ಆ ಹೆಣ್ಣು ಮಹಿಷ ಕೂಡ ಪ್ರೀತಿಸುತ್ತದೆ. ಇನ್ನು ಅವರಿಬ್ಬರೂ ಅಲ್ಲೇ ಸಂಗಮಿಸುತ್ತಾರೆ. ಹಾಗಾಗಿ ಮಹಿಷ ಗರ್ಭವತಿಯಾದಳು. ಇನ್ನು ಗರ್ಭವತಿ ಆದ ಮಹಿಷಳೊಂದಿಗೆ ಪಾತಾಳದಲ್ಲಿರುವ ತನ್ನ ರಾಜ್ಯಕ್ಕೆ ಹೊರಟ ರಂಭ. ಆದರೆ ಆ ಮಹಿಷಳನ್ನು ನೋಡಿ ರಂಭನ ರಾಜ್ಯದಲ್ಲಿರುವವರೆಲ್ಲ ಅಸಹ್ಯಪಟ್ಟು ಹೀಯಾಳಿಸಿದರು. ಇನ್ನು ಮಹಿಷ ನಾನು ಇಲ್ಲಿ ಇರುವುದಿಲ್ಲ, ಹೊರಟು ಹೋಗುವೆ ಎಂದು ಹಠ ಮಾಡಿದಳು. ಹಾಗಾಗಿ ರಂಭ ಮಹಿಷಳನ್ನು ಕರೆದುಕೊಂಡು ಮಲಯಾಕ್ಷಿಗೆ ಹಿಂದಿರುಗಿ ಅಲ್ಲೇ ಜೀವನ ಸಾಗಿಸುತ್ತಾನೆ. ಆಗ ಮಹಿಷಾಳಿಗೆ ಒಂದು ಗಂಡು ಮಹಿಷ, ಒಂದು ಹೆಣ್ಣು ಮಹಿಷ ಆಗುತ್ತದೆ. ಆ ರೀತಿ ಜನಿಸಿದ ತನ್ನ ಮಗಳಾದ ಹೆಣ್ಣು ಮಹಿಷಳನ್ನು ನೋಡಿ ಅಸಹ್ಯ ಪಡುತ್ತಾನೆ ರಂಭ. ಹೇಗಾದರೂ ಮಾಡಿ ಕೊಲ್ಲಬೇಕೆಂದು ಖಡ್ಗ ಹಿಡಿದು ಅದರ ಮೇಲೆ ದಾಳಿ ಮಾಡುತ್ತಾನೆ. ಆ ಮಹಿಷ ತನ್ನ ಕೊಂಬಿನಿಂದ ಚುಚ್ಚಿ ತಂದೆ ರಂಭನನ್ನು ಕೊಂದಳು. ಅದರ ನಂತರ ರಂಭನ ಚಿತೆಯೊಳಗೆ ತನ್ನ ಹೆಂಡತಿ ಮಹಿಷ ಕೂಡ ಸತಿ ಸಗಮವಾದಳು. ಆಗ ಉರಿಯುತ್ತಿರುವ ಆ ಚಿತೆಯಿಂದ ವಿಕೃತ ರೂಪದ ರಾಕ್ಷಸ ಹೊರಬರುತ್ತಾನೆ. ಸುತ್ತಮುತ್ತಲಿನ ರಾಕ್ಷಸರು ಹಾಗೂ ಯಕ್ಷಕರನ್ನು ಕೊಲ್ಲುತ್ತಾನೆ. ರಂಭ ಹಾಗೂ ಮಹಿಷಳಿಗೆ ಜನಿಸಿದ ಮಗನೇ ಮಹಿಷಾಸುರ. ಅವನಿಗೆ ರೂಪ ಬದಲಿಸುವ ಶಕ್ತಿ ಇರುತ್ತದೆ. ಆಗ ಮಹಿಷಾಸುರ ಬ್ರಹ್ಮದೇವನಿಗಾಗಿ ತಪಸ್ಸನ್ನು ಮಾಡಿ ಹಲವಾರು ವರಗಳನ್ನು ಪಡೆಯುತ್ತಾನೆ. ಅವನೇ ಒಂದು ರಾಜ್ಯವನ್ನು ನಿರ್ಮಿಸಿ ಅದನ್ನು ಬಲಶಾಲಿ ರಾಜ್ಯವನ್ನಾಗಿ ಕಟ್ಟಿಕೊಳ್ಳುತ್ತಾನೆ. ಇನ್ನು ತಂದೆ ರಾಜ್ಯದೊಂದಿಗೆ ಸೇರಿ ಎಲ್ಲ ರಾಜ್ಯಗಳ ಮೇಲೆ ದಾಳಿ ಮಾಡುತ್ತಾನೆ. ಕೊನೆಗೆ ಭೂಲೋಕದಲ್ಲಿ ಆಕ್ರಮಿಸಲು ಯಾವುದೇ ರಾಜ್ಯ ಇಲ್ಲದ ಕಾರಣ ಸ್ವರ್ಗವನ್ನು ಆಕ್ರಮಿಸಲು ದಾಳಿ ಮಾಡುತ್ತಾನೆ. ಇಂದ್ರಾದಿ ದೇವತೆಗಳಿಂದ ಮಹಿಷಾಸುರನ ಎದುರಿಸಲು ಸಾಧ್ಯವಾಗುವುದಿಲ್ಲ. ಇನ್ನು ಮಹಿಷಾಸುರನ ಬಳಿ ತಮ್ಮ ಸೋಲನ್ನು ಒಪ್ಪಿಕೊಳ್ಳುತ್ತಾರೆ ದೇವತೆಗಳು. ಆದರೆ ಮಹಿಷಾಸುರ ಮಾತ್ರ ಇಂದ್ರಾದಿ ದೇವತೆಗಳನ್ನು ಬಹಳ ಹಿಂಸಿಸುತ್ತಾನೆ. ಚವಟಿಯಿಂದ ಹೊಡೆಯುವುದು, ಚರ್ಮ ಸೀಳುವುದು, ಹೀಗೆ ನಾನಾ ರೀತಿ ಹಿಂಸಿಸುತ್ತಾನೆ. ಈ ಎಲ್ಲ ಹಿಂಸೆ ಸಹಿಸಲಾಗದೆ ಇಂದ್ರಾದಿ ದೇವತೆಗಳು ಪರಮೇಶ್ವರ ಹಾಗೂ ವಿಷ್ಣುವಿನ ಬಳಿ ಹೋಗಿ ಸ್ವರ್ಗವನ್ನು ಹಾಗೂ ಅವರನ್ನು ರಕ್ಷಿಸುವಂತೆ ಕೇಳುತ್ತಾರೆ. ಆದ್ದರಿಂದ ವಿಷ್ಣು ಹಾಗೂ ಶಿವ ಮಹಿಷಾಸುರನ ಬಳಿ ಯುದ್ಧಕ್ಕೆ ಬರುತ್ತಾರೆ. ಆದರೆ ಮಹಿಷಾಸುರ ತನ್ನ ಸಿಂಹರೂಪ ತಾಳಿ ದೇವತೆಯ ಸೈನ್ಯವನ್ನು ಎದುರಿಸುತ್ತಾನೆ. ವಿಷ್ಣು ಚಕ್ರದಿಂದಲೂ ಶಿವನ ತ್ರಿಶೂಲದಿಂದಲೂ ಕೂಡ ಮಹಿಷಾಸುರನ ಸಂಹರಿಸಲು ಸಾಧ್ಯವಾಗುವುದಿಲ್ಲ.
ಇನ್ನು ಮಹಿಷಾಸುರನ ಸಾವಿಗಾಗಿ ಉಪಾಯ ಹುಡುಕುತ್ತಾ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಕೊನೆಗೆ ತಮ್ಮ ಅಂಶಗಳೊಂದಿಗೆ ಮುಕ್ಕೋಟಿ ದೇವತೆಗಳನ್ನು ಒಟ್ಟುಗೂಡಿಸಿ ಆ ಮಹಾ ತೇಜಸ್ಸಿನಿಂದ ಒಬ್ಬ ಸ್ತ್ರೀ ಮೂರ್ತಿಯನ್ನು ಸೃಷ್ಟಿಸುತ್ತಾರೆ. ಅವರೇ ಮಾತಾ ದುರ್ಗಾದೇವಿ. ಆ ರೀತಿ ಜನಿಸಿದ ದುರ್ಗಾದೇವಿಯ ಮುಖ ಶಿವನ ತೇಜಸ್ಸಿನಿಂದ, ಕೂದಲು ಯಮನ ತೇಜಸ್ಸಿನಿಂದ, ಕೈಗಳು ವಿಷ್ಣುವಿನ ತೇಜಸ್ಸಿನಿಂದ, ಎದೆಗಳು ಚಂದ್ರನ ತೇಜಸ್ಸಿನಿಂದ, ಸೊಂಟ ಇಂದ್ರನ ಅಂಶದಿಂದ, ಕಾಲುಗಳು ವರುಣನ ಅಂಶದಿಂದ, ಆಸನ ಭಾಗ ಭೂದೇವಿ ಅಂಶದಿಂದ, ಪಾದಗಳು ಬ್ರಹ್ಮದೇವರ ಅಂಶದಿಂದ, ಕಾಲು ಬೆರಳು ಸೂರ್ಯನ ಅಂಶದಿಂದ, ಮೂಗು ಕುಬೇರನ ಅಂಶದಿಂದ, ಹಲ್ಲುಗಳು ಪ್ರಜಾಪತಿಯ ಅಂಶದಿಂದ, ಕಿವಿಗಳು ವಾಯುದೇವರ ಅಂಶದಿಂದ ಕೂಡಿರುತ್ತದೆ. ಇನ್ನು ದುರ್ಗಾದೇವಿಗೆ ಶಿವ ತನ್ನ ತ್ರಿಶೂಲವನ್ನು, ವಿಷ್ಣು ತನ್ನ ಶಂಖಚಕ್ರಗಳನ್ನು, ಇಂದ್ರ ತನ್ನ ವಜ್ರ ಆಯುಧಗಳನ್ನು ಹಾಗೂ ಅಕ್ಷಯ ತುನೀರವನ್ನು, ವರುಣದೇವರು ತಮ್ಮ ಪಾಶವನ್ನು, ಅಗ್ನಿದೇವರು ತನ್ನ ಶಕ್ತಿಯನ್ನು, ಗಾಳಿದೇವ ತನ್ನ ವೇಗವನ್ನು, ಯಮ ತನ್ನ ಯಮಪಾಶವನ್ನು, ಪ್ರಜಾಪತಿ ಅಕ್ಷಮಾಲೆ ಅಂದರೆ ಕೊರಳಲ್ಲಿ ಧರಿಸುವ ಸ್ವರ್ಗಲೋಕದ ಹಾರ, ಬ್ರಹ್ಮ ತನ್ನ ಕಮಂಡಲವನ್ನು, ಸೂರ್ಯ ತನ್ನ ಕಿರಣಗಳನ್ನು, ಸಮುದ್ರ ದೇವರು ಹಾರವನ್ನು, ಕಾಲದೇವರು ಕತ್ತಿ ಹಾಗೂ ಡಾಲು ಎಂಬ ಆಯುಧವನ್ನು, ವಿಶ್ವಕರ್ಮ ಕವಚಗಳನ್ನು ನೀಡುತ್ತಾರೆ. ಅದರ ನಂತರ ಮಹಾಶಕ್ತಿ ರೂಪವಾದ ದುರ್ಗಾದೇವಿಯಾದ ಬಳಿ ಎಲ್ಲ ದೇವತೆಗಳು ತಮ್ಮನ್ನು ಮಹಿಷಾಸುರನಿಂದ ರಕ್ಷಿಸುವಂತೆ ಬೇಡುತ್ತಾರೆ. ಆಗ ದುರ್ಗಾ ಮಾತೆ ಯುದ್ಧಕ್ಕೆ ಬರುತ್ತಾರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಯುದ್ಧ ಹೇಗಾಯಿತು, ಎಷ್ಟು ದಿನ ಆಯಿತು ಎಂದು ತಿಳಿಯೋಣ.